ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಮುಂದಾಗಿದೆ. ಇವತ್ತು ನಾಳೆ ಒಳಗೆ ಆದೇಶ ಹೊರಬೀಳುತ್ತೆ. ಜೊತೆ ಜೊತೆಗೆ ಕೆಲವು ಆಕ್ಷೇಪಗಳು ವ್ಯಕ್ತ ಆಗ್ತಾ ಇದ್ದಾವೆ, ಟೀಕೆಗಳು ವ್ಯಕ್ತ ಆಗ್ತಾ ಇದ್ದಾವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ರೀತಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೋಸ್ಕರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಬೇಕಿತ್ತಾ ಅನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ಯಾಕಿಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ ಮತ್ತು ಒಳ ಮೀಸಲಾತಿ ವಿಷಯದಲ್ಲಿ ಯಾವೆಲ್ಲ ವಿರೋಧಗಳು ವ್ಯಕ್ತ ಆಗ್ತಾ ಇದ್ದಾವೆ, ರಾಜ್ಯ ಸರ್ಕಾರ ಹೇಗೆ ಮಾಡಿದೆ ಇದನ್ನು ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದ ಮೇಲೆ ಒಳ ಮೀಸಲಾತಿ ಅನ್ನುವಂಥ ವಿಷಯ ರಾಜ್ಯ ಸರ್ಕಾರಕ್ಕೆ ಗಂಭೀರ ಅಂತ ಅನ್ನಿಸ್ತು, ಮಾಡಲೇಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಒಳ ಮೀಸಲಾತಿ ಅನ್ನುವಂಥ ವಿಷಯ ಇವತ್ತು, ಈ ವರ್ಷ, ನಮ್ಮ ಹೋದ ವರ್ಷ, ಹಿಂದಿನ ವರ್ಷ ಚರ್ಚೆ ಆಗ್ತಿದೆ ಅಂತಲ್ಲ, 3 ದಶಕಗಳಿಂದ ಇದು ಸಂಬಂಧಪಟ್ಟಂತೆ ಭಾಳಷ್ಟು ಹೋರಾಟಗಳಾಗಿದ್ದಾವೆ. ಭಾಳಷ್ಟು ಜನ ಸರ್ಕಾರದ ಮುಂದೆ ಬೇರೆ ಬೇರೆ ರೀತಿಯಲ್ಲಿ ಮನವಿಯನ್ನು ಮಾಡಿಕೊಂಡಿದ್ರು, ತಮ್ಮ ಅಹವಾಲುಗಳನ್ನು ಹೇಳ್ಕೊಂಡಿದ್ರು. ಸರ್ಕಾರ ಅದಕ್ಕೆ ಸ್ಪಂದಿಸಿರಲಿಲ್ಲ. ಯಾವಾಗ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಇದನ್ನು ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು, ರಾಜ್ಯ ಸರ್ಕಾರಗಳು ಜಾತಿವಾರು ವಿಂಗಡಣೆ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ನಿರ್ದೇಶನ ನೀಡ್ತೋ, ಆಗ ಅನಿವಾರ್ಯವಾಗಿ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಏಕವ್ಯಕ್ತಿಯ ಆಯೋಗವನ್ನು ರಚನೆಯನ್ನು ಮಾಡ್ತು. ಆ ಆಯೋಗ ಸುಮಾರು 17 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಸಮೀಕ್ಷೆಯನ್ನು ಮಾಡ್ತು. ಸಮೀಕ್ಷೆ ಮಾಡಿ 5 ವರ್ಗಗಳನ್ನು ವಿಂಗಡಿಸ್ತು. ಒಟ್ಟು 101 ಪರಿಶಿಷ್ಟ ಜಾತಿಗಳನ್ನು 5 ವರ್ಗಗಳಾಗಿ ವಿಂಗಡಿಸ್ತು. ಫಾರ್ ಎಕ್ಸಾಂಪಲ್, ಪ್ರವರ್ಗ 1ರಲ್ಲಿ ಅಥವಾ ಎನಲ್ಲಿ ಒಟ್ಟು 59 ಜಾತಿಗಳು, ಅತಿ ಹಿಂದುಳಿದ ಜಾತಿಗಳು, ಅದರಲ್ಲಿ ಅಲೆಮಾರಿ ಸಮುದಾಯಗಳು, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳೆಲ್ಲ ಬರ್ತವೆ. ಆ ಅಷ್ಟು ಜಾತಿಗಳ ಜನಸಂಖ್ಯೆ ಸುಮಾರು 5,22,000 ಮಾತ್ರ. ಅವರು ಅಂಚಿನಲ್ಲಿರುವಂತಹ ಜನ, ಅವರನ್ನು ಒಂದು ಪ್ರತ್ಯೇಕ ಗುಂಪನ್ನಾಗಿ ಮಾಡಿ ನಾಗಮೋಹನ್ ದಾಸ್ ಅವರ ಆಯೋಗ 1% ಮೀಸಲಾತಿಯನ್ನು ಕೊಡಿ ಅಂತ ಹೇಳಿತ್ತು. ನೆಕ್ಸ್ಟು, ಈ ಎಡಗೈ ಪಂಗಡ ಅಂತ ನಾವೇನು ಕರಿತೀವಿ, ಮಾದಿಗ ಮತ್ತಿತರ ಸಮುದಾಯಗಳು, ಅಂದರೆ ಅದೇ ರೀತಿಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಸ್ಥಿತಿಗತಿ ಹೊಂದಿರುವಂಥ ಜಾತಿಗಳು, ಅಂತಹ ಜಾತಿಗಳು 18. ಅವುಗಳನ್ನು ಗುರುತಿಸಿ ಅವುಗಳಿಗೆ 6% ಮೀಸಲಾತಿಯನ್ನು ಕೊಡಿ ಅಂತ ಹೇಳಿತ್ತು. ನೆಕ್ಸ್ಟು ಪ್ರವರ್ಗ ಸಿ ಅಥವಾ 3, ಅದು ಬಲಗೈ ಸಮುದಾಯಗಳು, ಒಟ್ಟು 17 ಸಮುದಾಯಗಳು, ಹೊಲೆಯ, ಛಲವಾದಿ ಈ ರೀತಿಯ ಸಮುದಾಯಗಳು, 17 ಸಮುದಾಯಗಳಿಗೆ 5% ಮೀಸಲಾತಿಯನ್ನು ಕೊಡಿ ಅಂತ ನಾಗಮೋಹನ್ ದಾಸ್ ಆಯೋಗ ಹೇಳಿತ್ತು. ಇದಾದಮೇಲೆ ಪ್ರವರ್ಗ ಡಿ ಅಥವಾ 4, ಅದರಲ್ಲಿ 4 ಪ್ರಮುಖ ಸಮುದಾಯಗಳು, ಕೊರಮ, ಕೊರಚ, ಲಂಬಾಣಿ ಮತ್ತು ಬೋವಿ, ಇದನ್ನು ಕೊಲಂಬೋ ಅಂತ ಕೂಡ ಹೇಳ್ತಾರೆ. ಆ ಸಮುದಾಯಗಳಿಗೆ 4% ಮೀಸಲಾತಿಯನ್ನು ಕೊಡಿ ಅಂತ ಹೇಳಿತ್ತು. ಕಡೆಯದಾಗಿ ತಮ್ಮ ಮೂಲ ಜಾತಿಯ ಹೆಸರನ್ನು ಭರಿಸದೇ ಇರುವಂತಹ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಈ ಗುಂಪುಗಳನ್ನು ಪ್ರತ್ಯೇಕ ಮಾಡಿ ಪ್ರವರ್ಗ 5 ಅಥವಾ ಇ ಅಂತ ಮಾಡಿ 1% ಮೀಸಲಾತಿಯನ್ನು ಕೊಡಿ ಅಂತ ನಾಗಮೋಹನ್ ದಾಸ್ ಆಯೋಗ ಹೇಳಿತ್ತು. ಇದನ್ನು ತೆಗೆದುಕೊಂಡಂಥ ರಾಜ್ಯ ಸರ್ಕಾರ ಈಗ ಏನು ಮಾಡಿದೆ ಅಂದರೆ, ನಾಗಮೋಹನ್ ದಾಸ್ ಆಯೋಗ ಕೊಟ್ಟಿರುವಂಥ ವರದಿಯನ್ನು ಸುಮ್ಮನೆ ನೆಪಕ್ಕೆ ಅಂತ ಇಟ್ಕೊಂಡು ತನ್ನದೇ ಆದ ರೀತಿಯಲ್ಲಿ ವರ್ಗೀಕರಣವನ್ನು ಮಾಡಿದೆ. ನಾಗಮೋಹನ್ ದಾಸ್ ಆಯೋಗ ಎಷ್ಟು ಪ್ರವರ್ಗ ಮಾಡಿತ್ತು? 5. ಸರ್ಕಾರ ಈಗೆಷ್ಟು ಪ್ರವರ್ಗವನ್ನು ಸೃಷ್ಟಿ ಮಾಡಿದೆ? ಕೇವಲ 3. ಎಂಥ ಅನ್ಯಾಯ ಮಾಡಿದೆ ಅನ್ನೋದಕ್ಕೆ ಒಂದು ಭಾಳ ಸೂಕ್ತವಾದಂಥ ಉದಾಹರಣೆ ಏನಪ್ಪ ಅಂದರೆ, ಪ್ರವರ್ಗ 1ನಲ್ಲಿ ಅಥವಾ ಎನಲ್ಲಿ ಒಟ್ಟು 59 ಜಾತಿಗಳು, ಅಲೆಮಾರಿ, ಸೂಕ್ಷ್ಮ, ಅತಿ ಸೂಕ್ಷ್ಮ ಅನ್ನುವಂಥ ಜಾತಿಗಳಿದ್ವಲ್ಲ, ಇವನ್ನ ಪ್ರವರ್ಗ ಡಿನಲ್ಲಿ ಕಡಿಮೆ ಹಿಂದುಳಿದಿರುವ ಜಾತಿಗಳು ಅಂತ ಗುರುತಿಸಿ ಹೇಳಲಾಗಿದ್ದಂತಹ ಬೋವಿ, ಲಂಬಾಣಿ, ಕೊರಮ, ಕೊರಚ ಎನ್ನುವಂಥ ಜಾತಿಗಳ ಜೊತೆಗೆ ಸೇರಿಸಲಾಗಿದೆ. ಅಂದರೆ ಸಮೀಕ್ಷೆ ಮಾಡಿ 17 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಸಮೀಕ್ಷೆ ಮಾಡಿ, ಆ ಸಮೀಕ್ಷೆಯಲ್ಲಿ ಇಂಥ ಜಾತಿಗಳು ಅತಿ ಹಿಂದುಳಿದಿದ್ದಾವೆ, ಇಂಥ ಜಾತಿಗಳು ಅತಿ ಕಡಿಮೆ ಹಿಂದುಳಿದವೆ ಅಂತ ಹೇಳಲಾಗಿದೆ. ನೀವು ಯಾವ ಮಾದರಿಯಲ್ಲಿ ಅತಿ ಹಿಂದುಳಿದಿರುವಂಥ ಜಾತಿಗಳನ್ನು ಅತಿ ಕಡಿಮೆ ಹಿಂದುಳಿದಿರುವಂಥ ಜಾತಿಗಳ ಗುಂಪಿಗೆ ಅಥವಾ ಪಟ್ಟಿಗೆ ಸೇರಿಸುತ್ತೆ ಸರ್ಕಾರ? ಇದು ಅನ್ಯಾಯ ಅಲ್ವಾ? ಇದು ಅವೈಜ್ಞಾನಿಕ ಅಲ್ವಾ? ಇದು ಸಾಧುನ? ಮತ್ತು ಈ ಲಂಬಾಣಿ, ಬೋವಿ, ಕೊರಮ, ಕೊರಚ ಇವು ಹತ್ತತ್ರ 28,35,000 ಜನರಿದ್ದಾರೆ. ಇಷ್ಟು ಜನರ ಜೊತೆ ಈ 59 ಸಮುದಾಯಗಳು, 5 ಲಕ್ಷ ಜನರು ಕಾಂಪೀಟ್ ಮಾಡಲಿಕ್ಕೆ ಸಾಧ್ಯನಾ? ಸ್ಪರ್ಧೆ ಮಾಡಲಿಕ್ಕೆ ಸಾಧ್ಯನಾ? ಅದು ರಾಜಕೀಯವಾಗಿರಲಿ ಅಥವಾ ನಾಳೆ ಸರ್ಕಾರಿ ಉದ್ಯೋಗಕ್ಕಾಗಲಿ ಶಿಕ್ಷಣಕ್ಕಾಗಲಿ ಪೈಪೋಟಿ ನಡೆಸಲಿಕ್ಕೆ ಸಾಧ್ಯ ಆಗುತ್ತಾ? ಸ್ಪರ್ಧೆ ಮಾಡಿ ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತಾ?
ಅದಲ್ಲದೆ ಕೊರಮ ಕೊರ್ಚ is different. Bhovi ಮತ್ತು ಲಂಬಾಣಿ ಸಮುದಾಯಗಳಿದಾವಲ್ಲ, ಅವು ರಾಜಕೀಯವಾಗಿ ಭಾಳ ಎಚ್ಚರಿಕೆಯಿಂದಿರುವಂತಹ ಸಂಘಟಿತವಾಗಿರುವಂತಹ ಸಮುದಾಯಗಳು. ಅದೇ ಕಾರಣಕ್ಕೋಸ್ಕರ ರಾಜಕೀಯದಲ್ಲಿ ಮತ್ತು ಉದ್ಯೋಗದಲ್ಲಿ ಹೆಚ್ಚು ಪ್ರಾತಿನಿಧ್ಯವನ್ನು ಪಡ್ಕೊಂಡಿದ್ದಾವೆ. ಈಗ ಬಲಿಷ್ಠ ಸಮುದಾಯಗಳು ಅಂತೇಳಿ ಗುರುತಿಸ್ಕೊಂಡಿದ್ದಾವೆ. ಆ ಸಮುದಾಯಗಳ ಜೊತೆ ಈ ಅನಾಥ ಸಮುದಾಯಗಳು ಅಂದರೆ ಅಲೆಮಾರಿಗಳು, ಸಣ್ಣ ಮತ್ತು ಅತಿ ಸಣ್ಣ ಸಮುದಾಯಗಳು ಪೈಪೋಟಿ ನಡೆಸಲಿಕ್ಕೆ ಸಾಧ್ಯನಾ? ನಾಗಮೋಹನ್ ದಾಸ್ ಆಯೋಗವೇ ಹೇಳಿದೆ ಅವು ಅತಿ ಹಿಂದುಳಿದಿರುವಂಥ ಜಾತಿಗಳು ಅಂತ. ಆ ಜಾತಿಗಳು ಈ ಪ್ರಬಲ ಜಾತಿಗಳ ಜೊತೆ ಸ್ಪರ್ಧೆ ಮಾಡಲಿಕ್ಕೆ, ಪೈಪೋಟಿ ಮಾಡಲಿಕ್ಕೆ ಸಾಧ್ಯನಾ? ಇದು ಅವೈಜ್ಞಾನಿಕ ಅಲ್ವಾ ಅಂತ. ಇದು ಒಂದಾಯಿತು. ಎರಡನೇದು, ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು ಅದೇ. ಏನಪ್ಪ ಅಂದರೆ, ನೀವು ಬರೀ ಜನಸಂಖ್ಯೆಯನ್ನು ಮಾತ್ರ ಪರಿಗಣಿಸಬೇಡಿ, ಜಾತಿಗಳ ಹಿಂದುಳಿದಿರುವಿಕೆಯನ್ನು ಕೂಡ ಪರಿಗಣಿಸಿ ಅಂತ. ಅಂದರೆ ಯಾವುದೋ ಒಂದು ಜಾತಿ ಸಂಖ್ಯೆಯಲ್ಲಿ ದೊಡ್ಡದು ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೆ ಮೀಸಲಾತಿಯಲ್ಲಿ ಹೆಚ್ಚು ಕೊಟ್ಬಿಡ್ಬೇಡಿ. ಆ ಜಾತಿ ನಿಜಕ್ಕೂ ಹಿಂದುಳಿದಿರುವಿಕೆ ಇದ್ದರೆ, ಹಿಂದುಳಿದಿದ್ದರೆ ಆಗ ಮಾತ್ರ ಅದಕ್ಕೆ ಹೆಚ್ಚು ಮೀಸಲಾತಿಯನ್ನು ಕೊಡಿ ಅಂತ ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ನಾಗಮೋಹನ್ ದಾಸ್ ಆಯೋಗ ಎರಡನ್ನೂ ಪರಿಗಣಿಸಿದೆ, ಜನಸಂಖ್ಯೆಯನ್ನೂ ಪರಿಗಣಿಸಿದೆ, ಹಿಂದುಳಿದಿರುವಿಕೆಯನ್ನು ಕೂಡ ಪರಿಗಣಿಸಿದೆ. ಪರಿಗಣಿಸಿಯೇ 5 ಪ್ರವರ್ಗಗಳನ್ನು ಸೃಷ್ಟಿ ಮಾಡಿತ್ತು. ಆದರೆ ರಾಜ್ಯ ಸರ್ಕಾರ ಆ ಆಯೋಗದ ವರದಿಯನ್ನು ಎತ್ತಿ ಬಿಸಾಕಿದೆ. ತನ್ನದೇ ಆದ ರೀತಿಯಲ್ಲಿ ಒಂದು ವರದಿಯನ್ನು ತನ್ನದೇ ಆದ ರೀತಿಯಲ್ಲಿ ವರ್ಗೀಕರಣವನ್ನು ಮಾಡಿದೆ. ರಾಜ್ಯ ಸರ್ಕಾರ ಈ ರೀತಿ ಮಾಡೋದೇ ಆಗಿದ್ದರೆ ಯಾವ ಪುರುಷಾರ್ಥಕ್ಕೆ, ಯಾವ ಕಾರಣಕ್ಕೆ, ಯಾವ ಸಾರ್ಥಕತೆಗೆ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಬೇಕಾಗಿತ್ತು ಅಥವಾ ಇನ್ನೊಬ್ಬರ ನೇತೃತ್ವದಲ್ಲಿ ಸಮಿತಿಯೋ ಆಯೋಗವೋ ರಚನೆ ಮಾಡಬೇಕಾಗಿತ್ತು? ಈಗ ನಾಗಮೋಹನ್ ದಾಸ್ ಆಯೋಗದ ವರದಿಗೆ ಏನು ಕಿಮ್ಮತ್ತಿದೆ? ಹೇಳಿದ ಒಂದೂ ಶಿಫಾರಸನ್ನು ಪಾಲನೆ ಮಾಡಿಲ್ಲ, ವರ್ಗೀಕರಣ ಮಾಡಿಲ್ಲ. ವರದಿ ಪ್ರಕಾರ ವರದಿಯಲ್ಲಿ ಹೇಳಿರೋದಕ್ಕೆ ತದ್ವಿರುದ್ಧವಾಗಿ ಅತಿ ಹಿಂದುಳಿದಿರೋ ಜಾತಿಗಳನ್ನು ಕಡಿಮೆ ಹಿಂದುಳಿದಿರುವ ಜಾತಿಗಳ ಜೊತೆ ಸೇರಿಸಲಾಗಿದೆ ಅಂದರೆ ಇದು ಸರ್ಕಾರ ಒಂದು ಆಯೋಗಕ್ಕೆ ಕೊಡುವಂತಹ ಮರ್ಯಾದೆನ, ಘನತೆನ? ಈ ಮೂಲಕ ಆಯೋಗವನ್ನು ದುರುಪಯೋಗ ಪಡಿಸ್ಕೊಂಡಂಗೆ ಅಲ್ವಾ? ಅಂದರೆ ಜನರ ಕಣ್ಣಿಗೆ ಮಣ್ಣೆರೆಸ್ದಂಗಲ್ವ ಇದು? ಏನೋ ಒಂದು ಆಯೋಗ ಮಾಡೋದು, ಅದೊಂದು ವರದಿ ಕೊಡುತ್ತೆ, ಅದು ಕೊಡಲಿ, ಆಮೇಲೆ ನಮ್ಮ ಪಾಡಿಗೆ ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ತೀವಿ ಅನ್ನೋ ರೀತಿ ಅಲ್ವಾ ಇದು?
ಸೊ ಅದೇ ಕಾರಣಕ್ಕೋಸ್ಕರವೇ ಈಗ ನಾನು ಹೇಳ್ದಲ್ಲ, ಹಲವಾರು ಪ್ರಶ್ನೆಗಳು ಉದ್ಭವಿಸಿದವೆ. ಈಗ 59 ಜಾತಿಗಳಿಗೆ ಗೊತ್ತು ಗುರಿ ಇಲ್ಲದೇ ಇರುವಂಥ ಜಾತಿಗಳಿಗೆ ಸರ್ಕಾರ ಏನೋ ಭಾಳ ದೊಡ್ಡ ಭ್ರಮನಿರಸನ ಮಾಡಿದೆ. ಅವ್ರಿಗೆ ಎಲ್ಲೋ ಆಗೊಂತು ತೀಗೊಂತು ಉಣ್ತಿದ್ದವ್ರ ಹತ್ರನೂ ಕಿತ್ಕೊಳ್ತಾ ಇದೆ, ಕಿತ್ಕೊಂಡು ಈಗಾಗಲೇ ಹೊಟ್ಟೆ ತುಂಬ ಉಣ್ತಿದ್ದವ್ರಿಗೆ ಕೊಡ್ತಾ ಇದೆ ಅನ್ನುವಂಥ ಮಾತುಗಳೆಲ್ಲ ಕೇಳಿಬರ್ತಿದ್ದಾವೆ. ನಿಜಕ್ಕೂ ಅಲೆಮಾರಿ ಸಮುದಾಯಗಳಿಗೆ ಒಂದು ರೀತಿಯಲ್ಲಿ ಈ ಸರ್ಕಾರ ಮಾಡಿರುವಂಥ ಒಳ ಮೀಸಲಾತಿ ಅಥವಾ ವರ್ಗೀಕರಣ ಮರಣಶಾಸನ. ಯಾವ ಕಾರಣಕ್ಕೂ ಒಂದು ಗ್ರೂಪ್ ಡಿ ನೌಕರಾಗಲಿಕ್ಕೆ ಕಷ್ಟ ಆ ಅಲೆಮಾರಿಗಳು ಅಥವಾ ಆ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಜಾತಿಯ ಜನ ಶಿಕ್ಷಣದಲ್ಲಿ ಅವಕಾಶ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ನಾಳೆ ಯಾವುದೋ ಒಂದು ಹಾಸ್ಟೆಲ್ ಬರುತ್ತೆ, ಹಾಸ್ಟೆಲ್ನಲ್ಲಿ ಈ ಇದು ಪ್ರವರ್ಗ ಏನೋ DCC, ಈ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಇವರೇ ಇದ್ದಾಗ ಆಬ್ವಿಯಸ್ಲಿ ಇವ್ರ ಜೊತೆಗೆ ಹೆಂಗೆ ಕಾಂಪೀಟ್ ಮಾಡ್ತಾರೆ ಅವರು? ಅಂದರೆ ಫಸ್ಟ್ ಆಫ್ ಆಲ್ ಶಿಕ್ಷಣ ಪಡ್ಕೊಳಕ್ಕಾಗಲ್ಲ, ಶಿಕ್ಷಣ ಪಡ್ಕೊಂಡ್ರು ಉದ್ಯೋಗ ಪಡ್ಕೊಳಕ್ಕಾಗಲ್ಲ, ರಾಜಕೀಯ ಪ್ರಾತಿನಿಧ್ಯವಂತೂ ಕೇಳಲೇಬೇಡಿ, ಗ್ರಾಮ ಪಂಚಾಯತಿ ಮೆಂಬರ್ ಆಗೋಕ್ಕಾಗಲ್ಲ ಇನ್ನು ಮುಂದೆ. ಸೊ ಇಂಥದ್ದೊಂದು ಘೋರ ಅನ್ಯಾಯ ಆಗ್ತಾಯಿದೆ. ಅದೇ ಕಾರಣಕ್ಕೆ ನಾನು ಹೇಳಿದ್ದು, ಇಂತಹ ಆಯೋಗವನ್ನು ರಚನೆ ಯಾಕೆ ಮಾಡಬೇಕಾಗಿತ್ತು ಸರ್ಕಾರ? ಈಗ ಸುಪ್ರೀಂ ಕೋರ್ಟ್ ಹೇಳಿತ್ತು, ಅದಕ್ಕೋಸ್ಕರ ಒಂದು ಆಯೋಗವನ್ನು ಮಾಡಿದರು, ನಾಮಕಾವಸ್ಥೆಗೆ ಮಾಡಿ ವರದಿಯನ್ನು ತಗೊಂತು. ಅದಕ್ಕೀಗ ಹೆಂಗೆ ಅಂದರೆ ಪೊಲಿಟಿಕಲಿ ಹೆಂಗೆ ಬೇಕು ಹಂಗೆ ವರ್ಗೀಕರಣ ಮಾಡಿಕೊಂಡು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ ಹೊರಟಿದೆ ಸರ್ಕಾರ. ಸರ್ಕಾರ ಹಿಂಗೆಲ್ಲ ಮಾಡ್ಬೋದು, ಆದರೆ ಕೋರ್ಟು ಅಂತ ಒಂದಿದೆ, ಅಷ್ಟು ಸುಲಭ ಇಲ್ಲ, ಕೋರ್ಟಲ್ಲಿ ಬಿದ್ದೋಗುತ್ತೆ. ಆಗ ಸರ್ಕಾರ ಈಗೇನು ಎಡಗೈ ಬಲಗೈ ಮತ್ತು ಕೊಲಂಬೋ ಕಮ್ಯುನಿಟಿಗಳಿಗೆ ಕೊಟ್ಟಿದೆಯಲ್ಲ, ಅದು ಕೂಡ ಇರಲ್ಲ. ಆ ಜಾತಿಗಳಿಗೂ ಅನ್ಯಾಯ ಆಗುತ್ತೆ. ಯಾಕೆಂದರೆ ಈಗ ಆ್ಯಕ್ಚುಲಿ ಫಾರ್ ಎಕ್ಸಾಂಪಲ್ ಈಗ ಮಾದಿಗ ಸಮುದಾಯ ಖುಷಿ ಪಡ್ತಿದೆ, ಸಮಾಧಾನ ಪಡ್ಕೊಂಡಿದೆ, ಓಕೆ ನಮಗಿಷ್ಟು ಸಿಕ್ತು ಅಂತ, 6% ಮೀಸಲಾತಿ ಸಿಕ್ತು ಅಂತ. ಕೋರ್ಟಲ್ಲಿ ಬಿದ್ದೋದ್ರೆ ಎಲ್ಲ ಬಿದ್ದೋಗುತ್ತಲ್ಲ, ಆಗ ಆ ಸಮುದಾಯಕ್ಕೆ ಏನು ಸಿಗುತ್ತೆ? ನಾನೇ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅಂದರೆ ಒಂದಾಗಿರಬೇಕು ಈ ಸಮುದಾಯಗಳು ಅಂತ. ಸರ್ಕಾರ ಈಗ ಒಂದಾಗಿರ್ಲಿಕ್ಕೆ ಬಿಡುತ್ತೆ ಈ ರೀತಿ ಮಾಡಿದ್ರೆ? ಅಂದರೆ ನೀವು ಹಿಂಗೇ ಖರ್ಚಾಡ್ಕೊಂಡು ಸಾಯ್ತಾ ಇರಿ ಅನ್ನೋ ರೀತಿಯಲ್ಲಿ ಸರ್ಕಾರ ಇಂಥದ್ದೊಂದು ಕ್ರಮಕ್ಕೆ ಮುಂದಾಗಿದೆ ಅಥವಾ ವರ್ಗೀಕರಣವನ್ನು ಮಾಡಿದೆ. ವೀಕ್ಷಕರೇ, ಒಂದಂತೂ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ರಾಜ್ಯ ಸರ್ಕಾರ ಮಾಡಲಿಕ್ಕೆ ಕೊಟ್ಟಿರುವಂತಹ ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಹೇಳಿದ ರೀತಿಯಲ್ಲಿ ಇಲ್ಲ.
ಸಂವಿಧಾನದ ಆಶಯಕ್ಕೆ ತಕ್ಕಂತೆ ಇಲ್ಲ. ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಅವರ ಆಶಯಕ್ಕೆ ತಕ್ಕಂತೆ ಇಲ್ಲ. ಇದು ಪೊಲಿಟಿಕಲಿ ಏನೋ ಒಂದು ಮಾಡಬೇಕು, ಮಾಡಿದ್ದೀವಿ ಅನ್ನೋ ರೀತಿ ಹೇಳಲಿಕ್ಕೆ ಮಾತ್ರ ಒಳ ಮೀಸಲಾತಿಯನ್ನು ಜಾರಿ ಮಾಡ್ದಂಗೆ ಆಗ್ತಿದೆ. ಅದರಿಂದಾಗಿ ಮತ್ತೆ ಮತ್ತೆ ಈ ಸುಖಕ್ಕೆ ಯಾಕೆ ಆಯೋಗ ಮಾಡಬೇಕಾಗಿತ್ತು, ಈ ಸುಖಕ್ಕೆ ಯಾಕೆ ಒಳ ಮೀಸಲಾತಿಯನ್ನು ಮಾಡಬೇಕು ಅನ್ನುವಂಥ ಪ್ರಶ್ನೆಗಳೇ ಉದ್ಭವಿಸ್ತಿದ್ದಾವೆ. ನಿಮ್ಮ ಅಭಿಪ್ರಾಯ ಏನು ಅಂತ ಅನ್ನೋದನ್ನು ಕೂಡ ತಿಳಿಸಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. Thank you.